ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಆ ಯೋಗ್ಯ ರಾಜ್ಯಾಧ್ಯಕ್ಷ ಆಗಲಿ ಯೋಗ್ಯ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗತ್ತೆ ನಾನು ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೇನೆ ಡೇಟ್ ನೀವು ಫಿಕ್ಸ್ ಮಾಡಿ ನೀ ಯಾವಾಗ ಶಿಕಾರಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾನು ಶಿಕಾರಪುರದಾಗ ಅವ್ರ ವಿಜೇಂದ್ರ ಮಣಿ ಮುಂದಿನ ಪ್ರವಾಸದ ಮಾಡ್ದೇ ನೀನು ಅನ್ಯಾಯ ಹೇಳ್ತಾರೆ ನೋಡೋಣ ನಾನು ಅದಕ್ಕೆ ನಾನು ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ ಯಾವಾಗ ಹೇಳ್ತೀ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾನು ಶಿಕಾಯಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ ಮತ್ತು ನಾನು ಏನು ಪೊಲೀಸರು ತರೋದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನೆ ಬೇಕಾದ್ರೆ ಮೂರು ಮಂದಿ ಅಡ್ಡಾಡಕ್ಕೆ ಕೊಡೋದಂಥ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನೀನು ಎಲ್ಲಿ ಬೇಕಾದ್ರೆ ನಿನ್ನ ಹೆದರ್ಸೋಲ್ದ ಶಕ್ತಿ ದೇವ್ರನ್ನು ಕೊಟ್ಟ ಆದ್ರೆ ಅದನ್ನ ಮಾಡಬಹುದಿಲ್ಲ ನಿನ್ನಂತ ಕೀಳಿ ಮಟ್ಟು ರಾಜಕಾರಣ ಅಲ್ಲ ಇವಾಗ ರಾಜ್ಯಾಧ್ಯಕ್ಷದೇ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು ಯಾರ ಪಕ್ಷ ಅಧ್ಯಕ್ಷ ನೀನು ನನಗೆ ನಿನ್ನ ಬಗ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ ಯಡಿಯೂರಪ್ಪ ಬಗ್ಗೆ ನಾವು ಕಳ್ಕೊಳ್ಳಿದೆ ಯಡಿಯೂರಪ್ಪ ಇವತ್ತು ನಾ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದ್ರೆ ವಿಜೇಂದ್ರ ಪಂಡಿತ್ನ ಹಾಳಾಗತ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟು ಹೋಗ್ರಿ ದಯವಿಟ್ಟು ನೀವು ಮುಗ ವಿಫಲವಾದಂತ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ